ಉತ್ತರ ಕನ್ನಡ ಜಿಲ್ಲೆಯ ಮುರುಡೇಶ್ವರದಲ್ಲಿಂದು ಅಂತಾರಾಷ್ಟ್ರೀಯ ಕಡಲತೀರ ಸ್ವಚ್ಛತಾ ಅಭಿಯಾನ ಆಯೋಜಿಸಲಾಗಿತ್ತು. ಈ ವೇಳೆ ಹೊನ್ನಾವರ ಉಪಸಂರಕ್ಷಣಾಧಿಕಾರಿ ಸಿಕೆ ಯೋಗೇಶ್, ಆರ್ಎನ್ಎಸ್ ಸಂಸ್ಥೆಯ ವೆಂಕಟೇಶ್, ಕರಾವಳಿ ಕಾವಲು ಪಡೆ, ಅರಣ್ಯ ಇಲಾಖೆ, ಆರ್ಎನ್ಎಸ್ ವಿದ್ಯಾಸಂಸ್ಥೆ, ಸ್ಥಳೀಯರು, ವಿದ್ಯಾರ್ಥಿಗಳು ಅಭಿಯಾನದಲ್ಲಿ ಪಾಲ್ಗೊಂಡಿದ್ದರು. ಕಡಲ ತೀರದಲ್ಲಿನ ತ್ಯಾಜ್ಯವನ್ನು ಸ್ವಚ್ಛಗೊಳಿಸುವುದರ ಜೊತೆಗೆ ಉಸುಕಿನಿಂದ ಕಡಲಾಮೆಯ ಕಲಾಕೃತಿ ರಚಿಸಿ ಕಡಲ ರಕ್ಷಣೆ, ಸ್ವಚ್ಛತೆ ಕುರಿತು ಅರಿವು ಮೂಡಿಸಲಾಯಿತು. ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ದಿವ್ಯಾ ಪಟಗಾರ, ಮುರುಡೇಶ್ವರ ಪ್ರವಾಸಿ ತಾಣವಾಗಿದ್ದು, ನಿತ್ಯ ಸಾವಿರಾರು ಮಂದಿ ಪ್ರವಾಸಿಗರು ಆಗಮಿಸುತ್ತಾರೆ. ಪ್ಲಾಸ್ಟಿಕ್ ಸೇರಿದಂತೆ ಇತರೆ ತ್ಯಾಜ್ಯ ವಿಲೇವಾರಿ ಮಾಡದ ಕಾರಣ ಕಡಲ ತೀರ ಸ್ವಚ್ಛಗೊಳಿಸಿ ಅದರಿಂದಾಗುವ ಪರಿಣಾಮಗಳ ಕುರಿತು ಅರಿವು ಮೂಡಿಸಲಾಗುತ್ತಿದೆ ಎಂದರು.
ಮಾನವನ ಜೀವನದ ಜೀವನದ ಮೇಲೂ ಎಫೆಕ್ಟ್ ಬೀಳುತ್ತೆ. ಹಾಗಾಗಿ ಇವತ್ತು ನಮ್ಮ ಕಾಲೇಜಿನ ಹಾಗೆ ತುಂಬ ಜನರು ಇಲ್ಲಿ ಕ್ಲೀನ್ ಮಾಡಲಿಕ್ಕೆ ಬಂದಿದ್ದಾರೆ.
ಪ್ರವಾಸೋದ್ಯಮ ಇಲಾಖೆ
ಸ್ಥಳೀಯರಾದ ಕಾಮತ್, ಕಡಲ ತೀರ ಸ್ವಚ್ಛತೆ, ಕಡಲ ಜೀವಿಗಳ ಸಂರಕ್ಷಣೆಗೆ ಸರ್ಕಾರ ಹಾಗೂ ಜನರ ನಡುವೆ ಸಮನ್ವಯತೆ ಅವಶ್ಯ ಎಂದು ತಿಳಿಸಿದರು.
ಅತಿ ಹೆಚ್ಚಿನ ದೃಷ್ಟಿಯಲ್ಲಿ ಪ್ರವಾಸಿಗರು ಬರುವಂಥದ್ದರ ಹಿನ್ನೆಲೆಯಲ್ಲಿ ಆ ಬೀಚನ್ನು ಇನ್ನೂ ಕೂಡ ಸುಧಾರಣೆ ಆಗಬೇಕಾದ ಅವಶ್ಯಕತೆ ಇದೆ. ಯಾಕಂದರೆ ಬೀಚಿನಲ್ಲಿ ಆ ಒಂದು ಕಸ ಸಂಗ್ರಹದ ಒಂದು ವ್ಯವಸ್ಥೆ ಏನದೆ ಅದನ್ನು ಸ್ವಚ್ಛಗೊಳಿಸುವಂಥ ಒಂದು ವ್ಯವಸ್ಥೆಗೂ ಕೂಡ ಸರ್ಕಾರ ಗಮನಹರಿಸಬೇಕಂತ ಅವರಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ.
ಸಿಕೆ ಯೋಗೇಶ್, ಕಡಲ ತೀರ ಹಾಗೂ ಜೀವಿಗಳನ್ನು ರಕ್ಷಿಸುವ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
ತಿಳುವಳಿಕೆ ಕೊಟ್ಬಿಟ್ಟು ಆದಷ್ಟು ಆಗಂತ ನಮ್ಮ ಚಟುವಟಿಕೆಗಳನ್ನು ನಾವು ಆದಷ್ಟು ಕಡಿಮೆ ಮಾಡಿ ನಾವು ಪರಿಸರಕ್ಕೆ ಪೂರಕವಾದಂಥ ಚಟುವಟಿಕೆಗಳನ್ನ ಮಾಡಿದ್ರೆ ನಮ್ಮ ಕಡಲ ತೀರ ಭಾಳ ಸ್ವಚ್ಛವಾಗಿರ್ತದೆ, ಆರೋಗ್ಯಕರವಾಗಿರ್ತದೆ ಮತ್ತು ಅದರ ಒಂದು ಪಾಸಿಟಿವ್ ಇಂಪ್ಯಾಕ್ಟು ಇಲ್ಲಿ ಸ್ಥಳೀಯವಾಗಿ ವಾಸ ಮಾಡೋಂಥ ಜನಗಳ ಮೇಲೂ ಇರ್ತದೆ. ಹಾಗಾಗಿ ಒಂದು ಅರಣ್ಯ ಇಲಾಖೆ ಕ ಕ ವತಿಯಿಂದ ಮತ್ತು ಈ ಥರ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ಇವತ್ತು ಈ ದಿನ ಆಚರಿಸ್ತಾ ಇದ್ದೀವಿ. ಈ.
ವೆಂಕಟೇಶ್, ದಿನದಿಂದ ದಿನಕ್ಕೆ ಕಡಲ ತೀರದ ಪರಿಸರ ಹಾಳಾಗುತ್ತಿದ್ದು, ಇದರಿಂದ ಆಮೆಗಳು ಮೊಟ್ಟೆ ಇಡಲು ಕಷ್ಟ ಸಾಧ್ಯವಾಗಿದೆ.
ನಮ್ಗೆ
ಇದರಿಂದ ಆಮೆಗಳ ಸಂತತಿ ಅಳಿವಿನಂಚಿಗೆ ಬಂದಿದ್ದು, ಇವುಗಳ ರಕ್ಷಣೆ ನಮ್ಮೆಲ್ಲರ ಹೊಣೆ ಎಂದರು.
ಜೊತೆಗೆ ಬಲೆಗಳನ್ನು ಸಂಗ್ರಹ ಮಾಡುವುದರ ಮೂಲಕ ಕಡಲ ಕಡಲ ಜೀವಿಗಳನ್ನು ರಕ್ಷಣೆ ಮಾಡಬೇಕು ಅನ್ನುವಂಥ ಉದ್ದೇಶ ನಮ್ಮ ಈ ಅಂತಾರಾಷ್ಟ್ರೀಯ ಕೋಸ್ಟಲ್ ಕ್ಲೀನಪ್ ಡೇಯ ಮುಖ್ಯ ಉದ್ದೇಶ. ನಾವು ಇಲ್ಲಿ ಇವತ್ತು ಕಡಲ ಸ್ವಚ್ಛತೆ ಮಾಡೋ ಜೊತೆಗೆ ಕಡಲ ತೀರದಲ್ಲಿರುವ ಒಂದು ಪರಿಸರ ಚೊಕ್ಕವಾಗಿಡೋದ್ರ ಜೊತೆಗೆ ಕಡಲ ಜೀವಿಗಳನ್ನು ರಕ್ಷಣೆ ಮಾಡೋದು ನಮ್ಮ ಮುಖ್ಯ ಉದ್ದೇಶ ಆಗಿತ್ತು.